ಮೈ ಕಿಸಾನೋं की ಆಮದಾನಿ ಬಡಾऊंगा, ಡಬಲ್ ಕರ್ ದೂಂಗಾ ಅಂತ ಹೇಳಿದ್ರು. ನಾನು ಹೇಳಿಲ್ಲಿದು ಮೋದಿ ಅವ್ರ ಮಾತೆ, ನಿಮಗೆಲ್ಲ ಗೊತ್ತಿದೆ ಅಲ್ಲ? ಯಾಕಂದ್ರೆ ನೀವು ಟಿವಿ ನೋಡ್ತೀರಿ, ದಿನ ಎದ್ದು ಕೂಡಲೇ ಅಡ್ವರ್ಟೈಸ್ಮೆಂಟ್ ನೋಡ್ತೀರಿ ಅವ್ರದ್ದು, ಅವ್ರ ಫೋಟೋ ಬರ್ತದೆ. ಈ ಗ್ಯಾರಂಟಿಗಳು ಎಲ್ಲಿ ಹೋದ್ವಪ್ಪ? ಈ ಗ್ಯಾರಂಟಿಗಳು ಮರ್ತು ಬಿಟ್ರು. ಈಗ ಹೊಸ ಗ್ಯಾರಂಟಿ ತರ್ತಾರೆ. ಏನ್ ಹೊಸ ಗ್ಯಾರಂಟಿ ನಿಮ್ದು? ನಮ್ಮ ಕಾಲದಲ್ಲಿ ಗ್ಯಾಸ್ ಸಿಲಿಂಡರ್ 55 ರೂಪಾಯಿ ಇದ್ದಿದ್ದು, ನಿಮ್ಮ ಕಾಲದಲ್ಲಿ 90 ರೂಪಾಯಿ ಇವತ್ತಾಗಿದೆ. ಇದೇ ಗ್ಯಾರಂಟಿನಾ? ಪೆಟ್ರೋಲ್ ಡೀಸೆಲ್ ಡಬಲ್ ಆಗಿದೆ, ಇದೇ ಗ್ಯಾರಂಟಿನಾ? ನಮ್ಮ ಕಾಲದಲ್ಲಿ 60 ರೂಪಾಯಿ ಪೆಟ್ರೋಲ್ ಇದ್ರೆ ಈಗ 100 ರೂಪಾಯಿ ಮ್ಯಾಲಿದೆ. ಆದ್ರೂ ಕೆಲವು ಜನ ಏನ್ ಮೋದಿ, ನಾನು ಅದು ಒಂದ್ಸಾರಿ ಒಂದು ಸೋಂಗ್ ತರ್ತಾರೆ, ಇನ್ನೊಂದ್ ಸಾರಿ ಇನ್ನೊಂದು ಸುಳ್ಳು ಹೇಳ್ತಾರೆ. ಅದೇ ರೀತಿಯಾಗಿ ಮೋದಿಜಿ ಅವರು ಇನ್ನೊಂದು ಮಾತು ಹೇಳ್ತಾರೆ. ಮೊದಲು ಹೇಳಿದ್ರು, ಈಗಲೂ ಏನ್ ಹೇಳ್ತಾರೆ? ನನ್ನ ಪಾರ್ಟಿ, ನನ್ನ ಪಾರ್ಟಿ ಅನ್ನಲ್ಲ ಅವರು. ಯೇ ಮೋದಿ ಜಬ್ ತಕ್ ಜಿಂದಾ ಹೈ वो ಮೋದಿ ಕಿ ಗ್ಯಾರಂಟಿ ಕರ್ಕೆ ದಿಖಾऊಂಗಾ. ಅರೆ ನಿನ್ ಪಾರ್ಟಿ ಹೆಸರು ಹೇಳು ಮಾರಾಯ, ನೀನು ಇರೋವರೆಗೆ ಅಂತ ಹೇಳೋದಕ್ಕಿಂತಲೂ ನನ್ನ ಪಾರ್ಟಿ ಇರೋವರೆಗೆ ಅಂತಾರ ಹೇಳು. ಅದು ಬಿಟ್ಟು ಏ ಮೋದಿ ಕಿ ಗ್ಯಾರಂಟಿ, ಓ ಮೋದಿ ಕಿ ಗ್ಯಾರಂಟಿ, ಯಹಿ ಗ್ಯಾರಂಟಿ ತುಮಾರೆ 2000 ನೌಕರಿ ಕೊಡ್ತೀನಿ ಅಂತ ಹೇಳಿದ್ರೆ 2 ಕೋಟಿ ನೌಕರಿ ಇಲ್ಲ. 15-15 ಲಕ್ಷ ಕಪ್ಪು ಹಣ ಮೈ बाहर से लाता हूं, स्विट्जरलैंड बैंक में है, कहां है भाई वो पैसे? 15-15 लाख ಸಿಕ್ತಾ? 15-15 ಲಾಖ ಸಿಕ್ತೇನ್ರಿ? ಯಾರೋ ಈ ಕಡೆ ಎಲ್ಲ ಸಿಕ್ಕಂಗ್ ಕಾಣ್ತದ, ಕೈ ಎತ್ತಲ್ಲ. ನಿಮಗ್ ಸಿಕ್ತಾ 15-15 ಲಕ್ಷ? ಇಲ್ಲ. ಇಲ್ಲ ಅಂದ್ರೆ ನೀವು ಎದೆ ಮೇಲೆ ಕೈ ಇಟ್ಕೊಂಡು ಪ್ರಾಮಾಣಿಕವಾಗಿ ನೀವು ಯಾವ ದೇವರಿಗೆ ನಡ್ಕೊಳ್ತೀರಿ ಆ ಹೆಸರಿನ ಮೇಲಾದರೂ ಅವರು ಸುಳ್ಳು ಖರೆ ಅನ್ನೋದು ಹೇಳ್ಬಿಡಿ.
ಯಾಕಂದ್ರೆ ದೇವ್ರಿಗೆ ಬಹಳ ಪದೇ ಪದೇ ತರ್ತಾರೆ ಮಧ್ಯದಲ್ಲಿ ತಂದು. ದೇವ್ರ ಹೆಸರು ತಗೊಂಡೇ ಹೇಳಿ. ಮೊನ್ನೆ ರಾಮನ ಪ್ರತಿಷ್ಠಾಪನೆ ಆಯಿತು, ಪ್ರಾಣ ಪ್ರತಿಷ್ಠೆ. ಅದಕ್ಕೆ ಮುಟ್ಟಿ ಹೇಳಿ 15 ಲಕ್ಷ ರೂಪಾಯಿ ಕೊಟ್ನ. ರೈತರ ಆಮ್ದಾನಿ ದುಪ್ಪಟ್ಟು ಮಾಡ್ತೀನಂದ್ರೆ ಮಾಡ್ದ. 2 ಕೋಟಿ ನೌಕರಿ ಪ್ರತಿ ವರ್ಷ ಕೊಡ್ತೀನಂತ ಕೊಟ್ಟ. MSP ಕೊಡ್ತೀನಂತ ಕೊಟ್ಟ. ಏನ್ ಮಾಡಿದೆ? ಮತ್ತ ಈ ಕಡೆ ದೇವ್ರ ಹೆಸರು ಹೇಳೋದೇ ಹೇಳೋದು, ಆ ಕಡೆ ಬಡವರಿಗೆ ತುಳಿಯೋದೇ ತುಳಿಯೋದು. ಬಡವರಿಗೆ ಇವತ್ತು ಬೆಲೆ ಏರಿಕೆ ಇಷ್ಟಾಗಿದೆ, ಗಗನಕ್ಕೇರಿದೆ. ಯಾವ ಬಡಗರು ಬದುಕಂಗಿಲ್ಲ. ಇವತ್ತೇನಾದ್ರೂ ಆಹಾರ ಧಾನ್ಯ ಕೊಡ್ತಕ್ಕಂಥದ್ದು. ಮತ್ತು ಕರ್ನಾಟಕ ರಾಜ್ಯದಲ್ಲಂತೂ 5 ಗ್ಯಾರಂಟಿ ನಮ್ಮ ಪಾರ್ಟಿ ಏನು ಕೊಟ್ಟಿದೆ, ಆ 5 ಗ್ಯಾರಂಟಿಯಿಂದ ಬಡವರು ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಉಸಿರಾಡ್ತಾ ಇದ್ದಾರೆ. ಅದಕ್ಕೆ.